ಗೋಪಾಲ ಸ್ವಾಮಿನ ನಾವು ಅದು ಹಿಡಿದು ಬಂದಂದ ನಾವು ನೋಡ್ತಾ ಇದೀವಿ.
ಯಾವ ರೀತಿ?
ಹೌದೌದು, ಇದು ಹೈಟಲ್ಲೇ ಇತ್ತು, ಅದು ಹೈಟಲ್ಲೇ ಇತ್ತು, ಚೆನ್ನಾಗಿತ್ತು.
ಯಾವ ರೀತಿ ಇತ್ತು ಆನೆ ಅದು?
ಕೃಷ್ಣ ಅನ್ನೋದು ಬಹಳ ಆನೆ ಅದು.
ಅದು
ಕೃಷ್ಣ ಅದು ಹಳೆ ಆನೆ ಅಂದ್ರೆ ಹಳೆ ಆನೆ ಅದು. ಅದ್ರ ಬಗ್ಗೆ ಈ ಮಾತಾಡಿದ್ರು ಸಾಲೋದಿಲ್ಲ. ಆ ಥರ ಈ Abhimanyu ಯಾವ ರೀತಿ ಕೆಲಸ ಮಾಡ್ತಿತ್ತು ಅದೇ ರೀತಿ ಕೃಷ್ಣ ಮಾಡ್ತಿತ್ತು.
ಸೇಮ್.
ಸೇಮ್ ಎರಡು ಆನೆಗಳು ನಿಲ್ಸ್ಕೊಂಡ್ರೆ ಪಕ್ಕ ಕೆಲಸ ಅದು.
Arjuna?
Arjuna ನ ಅಷ್ಟೇ. Arjuna ಮೊದಲು ಒಂಥರ ಇತ್ತು, ಎರಡನೇ ಒಂಥರ ಆಗ್ಬಿಡ್ತದು. Arjuna ನ ಕೆಲಸ ಹೆಂಗಿದ್ರೆ, ಆಮೇಲೆ ಫಸ್ಟ್ಗೆ ಇವರು ರಘು ಅಂತ ಇದ್ರು, ರಘು ಅಂತ ಇದ್ರು, ಅವರು ಕೆಲಸ ಮಾಡಿದ್ರು.
ರಘು.
ಇಲ್ಲಿ ಆಗ ಮೊದಲೆಲ್ಲ ಆನೆ ಲಾರಿ ಹಚ್ಕೊಂಡು ಬರ್ತಿತ್ತಿಲ್ಲ ಕಾರ್ಯಕಪ್ಪದಲ್ಲಿ ಆನೆ ಹಿಡಿಯೋತ್ತಿಗ. ಇಲ್ಲಿ ಒಂದು ಆನೆ ತಗೊಂಬಂದ್ರು. ಆಗ ಬರೀ ನಡ್ಸ್ಕೊಂಡು ಬರ್ತಿ, ಮಾಲ್ದಾರಲ್ಲಿ ಹಿಡಿದ್ರೆ ಇಲ್ಲಿಗೆ ನಡ್ಸ್ಕೊ ಬರ್ತಿದ್ರು, ಇದು ಕಾರ್ಯಕಪ್ಪದಲ್ಲಿ ಹಿಡಿದ್ರೆ ಇಲ್ಲಿಗೆ ನಡ್ಸ್ಕೊ ಬರ್ತಿತ್ತು. ಆಗ ಲಾರಿ ಇಲ್ಲ, ಆಗ ಲಾರಿ ಇಲ್ಲ.
ಇಲ್ಲೇ ಇದ್ದಿದ್ದಲ್ವಾ?
ಆಗ ಹೊಡಿತದ ಅಭಿಮಾನ ಅಲ್ಲ, ಇದು Arjuna ಒಂದೇ ಹೊಡಿತದಾಗ. ಅಂದ್ರೆ ಆನೆ ಹೊಡಿಯೋಕೆ ಬರ್ತಿದ್ದು, ಫಸ್ಟಿಗೆ ಹೊಡಿತಿದ್ದು Arjuna ಒಂದೇ.
ಹ್ಮ್
ಆಗ Abhimanyu ಅದು ಸಿಕ್ಕದು.
ಹ್ಮ್
ಆಗ ನಮ್ಮ ತಾತ ಇದ್ದ, ನಮ್ಮ ತಾತ ಅವರು ಆಗ ಅದನ್ನ ಕೆಲಸ ಕಲ್ಸ್ಕೊಂಡು ಬಂದಿದ್ದು.
ಹಾ. ನಿಮ್ ತಾತ ಅವ್ರು ಯಾವ್ದ್ರಲ್ಲಿ ಮಾಡ್ತಾ ಇದಾರೆ ಮೊದಲು?
ಅಭಿಮನ್ಯಲ್ಲಿ Abhimanyu ಮಾತ್ರ ನಮ್ಮ ವಸಂತರವ್ರ ತಂದೆನೆ.
ಅಭಿಮನ್ಯು. ನಿಮ್ಗೆ ಏನಾಗ್ಬೇಕು ವಸಂತ ಅವರಪ್ಪ?
ನಮಗೆ ತಾತ ಆಗ್ಬೇಕು.
ತಾತ ಅವರೇನೆ?
ಹಾ, ನನಗೆ ಅವ ತಮ್ಮ ಆಗ್ಬೇಕು.
ವಸಂತಣ್ಣ ಏನಾಗ್ಬೇಕು? ತಮ್ಮ ಆಗ್ಬೇಕು.
ಇದು ಮತ್ತಿಗೆ ನನಗೆ ಒಳ್ಳೆ ನಟ್ಟಿದೆ ಅಂತ ಹೇಳಿದ್ರೆ ನಮ್ಗೆ ವಸಂತನೇ. ಹಿಂಗೆ ಹೋಗಿ ಓಡಿಸ್ಬೇಕು. ವಸಂತ ಹಂಗೆಲ್ಲ, ಅವನಿಗೆ ಪ್ರತಿಯೊಂದು ಕೆಲಸನೇ ಗೊತ್ತಿದೆ. ಅವ್ನು ಯಾವ ಥರದಲ್ಲಿ ಅದನ್ನ ತಂದು ಹಳ್ಳ ಕೆಡ್ಬೇಕು ಅನ್ನೋದು, ಅವನಿಗೆ ಎಲ್ಲಿ ಮಗ್ಗಿಸ್ಬೇಕು ಅನ್ನೋದು ಅವನಿಗೆ ತೀರಾ ಗೊತ್ತಿದೆ. ನಾನು ಸಿಕ್ಕಿದ್ರಿಂದ ನಾವು ನಮ್ಮ ಒಂದೇ ಕುಟುಂಬ ಅಲ್ಲ ಅವರು. Abhimanyu ಕಿಂಗ್, Abhimanyu ಒಂದೇ ನಿಲ್ಲೋದು.
ಕ್ಯಾಪ್ಚರ್ ಅಂದ್ರೆ ನಾವು ಅದ್ರ ಜೊತೆ ಹೋಯ್ತೀವಿ, ಅದೇ ನಮ್ಮ ಸ್ಪೆಷಲ್ ಕೆಲಸ ಅಂತೇಳಿ ನಾವು ಹೋಯ್ತೀವಿ. ತುಂಬಾನೇ ಹೋಗಿದ್ವಿ, ಸುಮಾರು ಆನೆಗೆ ಹೋಗಿದ್ವಿ. Arjuna ಮೊದಲು, Arjuna ನಾವೆಲ್ಲ ಚಿಕ್ಕವರಿರೋತ್ತಿಗೆ Arjuna ಜಾಸ್ತಿ ಮಾಡಿತ್ತು. ಅಂದ್ರೆ ಈಗಾಗಿ ನಾವು ಯಾವಾಗ ಕೆಲಸಕ್ಕೆಲ್ಲ ಸೇರೋಂಥ ಟೈಮಲ್ಲಿ ಈಗ Abhimanyuನೇ ಜಾಸ್ತಿ ಮಾಡಿ. ಅವಾಗ ಒಂದು 24 25 ಆನೆ ಆವಾಗಲೂ ಇತ್ತು.
ಆಗ್ಲೂ 24 ಇತ್ತ? ಯಾವ್ದು ಇತ್ತು ಅವಾಗ ಚೆನ್ನಾಗಿ?
ಅವಾಗ ಹೆಚ್ಚಿನ ಹೆಣ್ಣಾನೆಗಳು ಜಾಸ್ತಿ ಇಲ್ಲಿ ನಮ್ಮಲ್ಲಿ. ಅಮ್ಮೆ ಆನೆ, ಮೈಥಿಲಿ, ದುರ್ಗಾ ಪರಮೇಶ್ವರಿ, ಇವೆಲ್ಲ ಇತ್ತು. ಸ್ವಲ್ಪ ಮರಿಗಳು. ಅದು ಬಿಟ್ರೆ ಇದೆ ಅರಿಸ, ಗಂಡಾನೆ, ಪಾರ್ಥ, ಇವೆಲ್ಲ ಸುಮಾರು ಇತ್ತು.
ಗಂಡಾನೆ, ಏಕದಂತ,
ಏಕದಂತೆಲ್ಲ ಇವಾಗಾಗಿ ಬಂದಿದ್ದು ಸ್ವಲ್ಪ ಟೈಮು. ಇಂದ್ರಲ್ಲ ಇಲ್ಲಿ ಇಲ್ಲೇ ಹಿಡಿದು ಇಲ್ಲಿ ಮೀನು ಕೊಲ್ಲಿ ಅಂತ ಹೇಳಿದೆ ನಮ್ಮ ಈ ಕಡೆ ಪಕ್ಕದ ನಮ್ಮ ಫಾರೆಸ್ಟ್ ಅದು.
ಹಳೆ ಆನೆ.
ಅದು ಅಲ್ಲಿಂದ ಹಿಡಿದು ಇಲ್ಲೇ ಟ್ರೈನಿಂಗ್ ಕೊಟ್ಟಿದ್ದು.
Arjuna ರೀತಿಯೇ Abhimanyu ಕೂಡ ದೊಡ್ಡ ಲೆಗೆಸಿ ಕ್ಯಾರಿ ಮಾಡಿರುವಂತದ್ದು. ಈತನಿಗೆ ಈಗ ಸದ್ಯದ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ. ಇನ್ನ ಈ ವರ್ಷ ಅಂದ್ರೆ 2025ರ Dasara ಜಂಬೂ ಸವಾರಿಯಲ್ಲೂ ಕೂಡ Abhimanyuದು ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಅದುವೇ ತಾಯಿ ಚಾಮುಂಡೇಶ್ವರಿ ಮೆರವಣಿಗೆ ಅಂದ್ರೆ ಅಂಬಾರಿಯನ್ನ ಹೊರುವಂತ ಒಂದು ಜವಾಬ್ದಾರಿ Abhimanyuಗೆನೆ ಕೊಡಲಾಗುತ್ತೆ. ಇನ್ನ ಈ ವರ್ಷ Dasara ಸೆಪ್ಟೆಂಬರ್ ಹಬ್ಬಗಳು ಸ್ಟಾರ್ಟ್ ಆಗುವಂತದ್ದು 22ನೇ ತಾರೀಕು, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ನೇ ತಾರೀಕು ಅಥವಾ 3ನೇ ತಾರೀಕು ನಾಡ ಹಬ್ಬ ಜಂಬೂ ಸವಾರಿ ಕೂಡ ಬರುತ್ತೆ. ತಾಯಿಯನ್ನ ಹೊತ್ತು ಸಾಗುವಂತ Abhimanyuಗೆ ದೇವರು ವಿಶೇಷವಾದಂತ ಶಕ್ತಿಯನ್ನ ಕೊಟ್ಟಿರೋದಂತೂ ಸತ್ಯ. ಯಾಕೆಂದ್ರೆ ಯಾವುದೇ ಕಾರ್ಯಾಚರಣೆ ತಗೊಳ್ಳಿ, ಅಲ್ಲಿ Abhimanyu ಒಂದು ಸ್ಥಾನ ಮತ್ತೆ ಪಾತ್ರ ಇರುತ್ತಲ್ಲ, ತುಂಬಾನೇ ಮುಖ್ಯವಾಗಿರುತ್ತೆ. ಎಂತಹ ಕಠಿಣವಾದಂತ ಒಂದು ಕಾಡಾನೆ ಇದ್ರೂ ಕೂಡ ಅದನ್ನ ಬಗ್ಗಿಸುವಂತ ಕೆಲಸ Abhimanyu ಮಾಡ್ತಾನೆ. ಮೇಲೆ ಕೂತಿರುವಂತ ಮಾವುತರಾದಂತ ವಸಂತ ಅವರು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಪರ್ಫೆಕ್ಟ್ ಆಗಿ ಗೊತ್ತಿದೆ. ಇಲ್ಲಿಯ ತನಕ ಲೆಕ್ಕವಿಲ್ಲದಷ್ಟು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಟ್ರಿಕ್ಸ್ ತುಂಬಾ ಅಂದ್ರೆ ತುಂಬಾನೇ ಗೊತ್ತು Abhimanyuಗೂ ಕೂಡ ಅಷ್ಟೇನೆ.